ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣ ನಮಾಮಿ ವಿಘ್ನೇಶ್ವರ ಪಾದಪಂಕಜ. ಗುರುಬ್ರಹ್ಮಂ ಗುರುರ್ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುಡ್ಡದ ರಂಗನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ಗುಡ್ಡದ ರಂಗನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ದಡ್ಡಯನಗೆ ಜ್ಞಾನ ನೀಡೋ ಗಣಪನೇ. ಗುಡ್ಡದ ರಂಗನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ದಡ್ಡಯನಗೆ ಜ್ಞಾನ ನೀಡೋ ಗಣಪನೇ. ಅಡಬಿದೆನೋ ಅಡಿಗಳನ್ನು ಪಿಡಿದುಕೊಂಡಿರುವೆ, ಅಡಬಿದೆನೋ ಅಡಿಗಳನ್ನು ಪಿಡಿದುಕೊಂಡಿರುವೆ, ನಿನ್ನ ನಂಬಿರುವೆ. ಗುಡ್ಡದ ರಂಗನ ಕಥೆಯ ಪೇಳ್ ದೊಡ್ಡ ಒಡೆಯವನೇ, ದಡ್ಡಯನಗೆ ಜ್ಞಾನ ನೀಡೋ ಗಣಪನೇ. ವಿಘ್ನಾಸುರರ ಮದವ ಮುರಿದ ವಿಘ್ನೇಶ್ವರನೇ, ವಿಘ್ನಗಳು ನುಸುಳದಂತೆ ಕಾಯೋ ದೇವನೇ. ವಿಘ್ನಾಸುರರ ಮದವ ಮುರಿದ ವಿಘ್ನೇಶ್ವರನೇ, ವಿಘ್ನಗಳು ನುಸುಳದಂತೆ ಕಾಯೋ ದೇವನೇ. ಗುಡ್ಡದ ರಂಗನ ಕಥಾ ರಚನೆ ಮಾರ್ಪ ಸಮಯದಿ, ಗುಡ್ಡದ ರಂಗನ ಕಥಾ ರಚನೆ ಮಾರ್ಪ ಸಮಯದಿ, ಎಡರು ತೊಡರು ಅಡರದಂತೆ ಮಾಡು ಕರುಣದಿ, ಎಡರು ತೊಡರು ಅಡರದಂತೆ ಮಾಡು ಕರುಣದಿ, ಪೂಜಿಪೆ ಪ್ರಥಮದೇ. ಗುಡ್ಡದ ರಂಗನ ಕಥೆಯ ಪೇಳ್ವೆ ದೊಡ್ಡ ಹೊಟ್ಟೆಯವನೇ, ದಟ್ಟಯನಗೆ ಜ್ಞಾನ ನೀಡೋ ಗಣಪನೇ, ನೀಡೋ ಗಣಪನೇ, ನೀಡೋ ಗಣಪನೇ. ಶ್ರೀಮನ್ಮಹಾಗಣಪತಿಯ ಪಾದಾರವೇ ಗತಿ ಗೋವಿಂದ. ಶ್ರೀ ಶಾರದಾದೇವಿಯ ಪಾದಾರವೇ ಗತಿ ಗೋವಿಂದ. ಶ್ರೀ ಗುರುದೇವರ ಪಾದಾರವೇ ಗತಿ ಗೋವಿಂದ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರವೇ ಗತಿ ಗೋವಿಂದ. ಶ್ರೀ ಮಹಾಲಕ್ಷ್ಮೀ ಪಾದಾರವೇ ಗತಿ ಗೋವಿಂದ. ಆದಿಶೇಷನ ಪಾದಾರವೇ ಗತಿ ಗೋವಿಂದ. ಶ್ರೀಮದಾಂಜನೇಯ ಸ್ವಾಮಿಯ ಪಾದಕ್ಕೆ ಗೋವಿಂದ. ಶ್ರೀ ಗರುಡದೇವರ ಪಾದಕ್ಕೆ ಗೋವಿಂದ. ಶ್ರೀ ಜಯ ವಿಜಯರ ಪಾದಂಗಳಿಗೆ ಗೋವಿಂದ. ನವಮಾತೃಕೆಯರ ಪಾದಂಗಳಿಗೆ ಗೋವಿಂದ. ಶ್ರೀ ಗುಡ್ಡದ ರಂಗನಾಥ ಸ್ವಾಮಿಯ ಪಾದಕ್ಕೆ ಗೋವಿಂದ. ಶ್ರೀ ಹುಟ್ಟು ಬಂಜವನ್ನಮ್ಮನ ಪಾದಕ್ಕೆ ಗೋವಿಂದ. ಶ್ರೀ ಮಾಗಡಿ ರಂಗನಾಥ ಸ್ವಾಮಿಯ ಪಾದಕ್ಕೆ ಗೋವಿಂದ. ಜಯ ನಮ ಪಾರ್ವತೀ ಪತಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿನರಾತಕ್ಕಂಥವರು ಹೇಳುವುದೇನೆಂದರೆ, ಇರುವೆಂಬತ್ನಾಲ್ಕು ಜೀವರಾಶಿಗಳಲ್ಲಿ ಕಟ್ಟಕಡೆಯರಾದ ಶ್ರೇಷ್ಠವಾದ ಜನ್ಮ ಎಂದರೆ ಮಾನವ ಜನ್ಮ. ಈ ಅಪರೂಪವಾದ ಮಾನವ ಜನ್ಮವನ್ನು ಉದ್ಧಾರ ಮಾಡಿಕೊಳ್ಳಬೇಕು. ಅದಕ್ಕಾಗಿ ನಾವೇನು ಮಾಡಬೇಕು? ಯಾವುದಾದ್ರೂ ಒಂದು ಕಥಾ ಕಾಲಕ್ಷೇಪವನ್ನು ಕೇಳಬೇಕು. ಅದಕ್ಕಾಗಿ ಇಂದು ನಾವೆಲ್ಲರೂ ಒಂದು ಶ್ರೇಷ್ಠವಾದ ಕಥಾ ಕಾಲಕ್ಷೇಪ ಅಂದರೆ ನೂರೊಂದು ಕುಲಗಳ ಒಕ್ಕಲು ಮಕ್ಕಳ ಹುಟ್ಟಿದ ಕತೆ, ಹುಟ್ಟು ಬಂಜೆ ಹೊನ್ನಮ್ಮನ ಕತೆ, ಗುಡ್ಡದ ರಂಗನಾಥನ ಚರಿತ್ರೆ ಎಂಬುದಾಗಿ ಹೇಳಲ್ಪಡುವಂಥ ಈ ಹುಟ್ಟು ಬಂಜೆ ಹೊನ್ನಮ್ಮನ ಕಥೆಯನ್ನು ಇಂದು ನಾವೆಲ್ಲರೂ ಕೇಳಿ ನಮ್ಮ ಜನ್ಮೋದ್ಧಾರ ಮಾಡಿಕೊಳ್ಳೋಣ ಎಂಬುದಾಗಿ ಆಗಮಿಸಿ ಬಂದಿರುವ ಎಲ್ಲ ಸಾಧು ಸತ್ಪುರುಷರು, ತಂದೆ ತಾಯಿಗಳು, ಅಕ್ಕ ತಂಗಿ, ಅಣ್ಣ ತಮ್ಮಂದಿರುಗಳ ಪಾದಾರವಿಂದ ಕೆರಗಿ ಕಥಾ ಪ್ರಾರಂಭಕ್ಕೆ ತಮ್ಮೆಲ್ಲರ ಅನುಮತಿಯನ್ನು ಬೇಡುತ್ತಾ ಕಥಾಭಾಗವನ್ನು ಶುರು ಮಾಡೋಣ. ದಶಾವತಾರ. ದಶಾವತಾರವ ತಾಳಿದ ನರಹರಿ ದಶ ದಿಶಗಳನ್ನು ಉತ್ತರಿಸಲ್. ದಶಾವತಾರವ ತಾಳಿದ ನರಹರಿ ದಶ ದಿಶೆಗಳನ್ನು ಉತ್ತರಿಸಲ್, ಸತ್ಯ ಧರ್ಮಗಳ ಸ್ಥಾಪಿಸಲ್, ಭಕ್ತಾದಿಗಳ ಉದ್ಧರಿಸಲ್. ಸತ್ಯ ಧರ್ಮಗಳ ಸ್ಥಾಪಿಸಲ್, ಭಕ್ತಾದಿಗಳ ಉದ್ಧರಿಸಲ್. ಹಯಗ್ರೀವ ಎಂಬ ಸುರನ ವಧಿಸೆ ಮತ್ಸ್ಯಾವತಾರವ ತಾಳಿದನೋ. ಹಯಗ್ರೀವನೆಂಬ ಸುರನ ವಧಿಸೆ ಮತ್ಸ್ಯಾವತಾರವ ತಾಳಿದನು.
ವೇದ ಸೆರೆ ಬಿಡಿಸಿದನು. ಕೆಸರೊಳು ಕುಸಿದ ಗಿರಿಯನ್ನು ಎತ್ತಲು ಕೂರ್ಮಾವತಾರವ ತಾಳಿದನು. ಕೆಸರೊಳು ಕುಸಿದ ಗಿರಿಯನ್ನು ಎತ್ತಲು ಕೂರ್ಮಾವತಾರವ ತಾಳಿದನು. ಅಮೃತವನ್ನೇ ಕೊಡಿಸಿದನು. ಹಿರಣ್ಯಾಕ್ಷನ ಕಡಿದು ಕೆಡುಕಲು ವರಗಾವತಾರವ ತಾಳಿದನು. ಹಿರಣ್ಯಾಕ್ಷನ ಕಡಿದು ಕೆಡುಕಲು ವರಗಾವತಾರವ ತಾಳಿದನು. ಭೂದೇವಿಯ ಸೆರೆ ಬಿಡಿಸಿದನು. ಹಿರಣ್ಯಕಶಿಪು ಕರುಳನ್ನು ಬಗೆಯಲು ನರಸಿಂಹಾವತಾರ ತಾಳಿದನು. ನರಸುರರ ಸೆರೆ ಬಿಡಿಸಿದನು. ದಶಾವತಾರವ ತಾಳಿದ ನರಕರಿ ದಶ ದಿಶೆಗಳನ್ನು ಉದ್ಧರಿಸಲು. ಜಗದ್ರಕ್ಷಕನಾದಂಥ ಪರಮಾತ್ಮ ಹೇಳಿದ್ದಾನೆ, ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಅಂದರೆ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಸತ್ಯ ಧರ್ಮ ಸಂಸ್ಥಾಪನೆಗಾಗಿ ನಾನು ಯುಗ ಯುಗದಲ್ಲಿ ಅವತಾರವನ್ನು ಎತ್ತಿ ಬರುತ್ತೇನೆ. ಅಂತೆಯೇ ಸೃಷ್ಟಿಗೆ ಆಧಾರಭೂತವಾಗಿರ್ತಕ್ಕಂಥ ಚತುರ್ವೇದಗಳನ್ನು ಅಪಹರಿಸಿದಂಥ ದುಷ್ಟ ಹಯಗ್ರೀವನೆಂಬ ರಕ್ಕಸನ್ನು ವಧಿಸಲು, ಸೋಮಕಾಸುರನೆಂಬ ರಕ್ಕಸನ್ನು ವಧಿಸಲು ಮತ್ಸ್ಯಾವತಾರ ಅಂದರೆ ಮೀನಿನ ಅವತಾರವನ್ನು ಮಾಡಿದ್ದಾನೆ ಭಗವಂತ. ಕೂರ್ಮಾವತಾರ ಅಂದರೆ ಆಮೆಯ ಅವತಾರವನ್ನೆತ್ತಿ ಕೆಸರಲ್ಲಿ ಕುಸಿದ ಮಂದರ ಪರ್ವತವನ್ನೆತ್ತಿ ದೇವತೆಗಳಿಗೆ ಅಮೃತವನ್ನು ಉಣಿಸಿದ್ದಾನೆ. ಭೂದೇವಿಯ ಸೆರೆಯನ್ನು ಬಿಡಿಸಲು ಹಂದಿಯ ಅವತಾರವನ್ನೆತ್ತಿ ಹಿರಣ್ಯಾಕ್ಷನೆಂಬ ರಕ್ಕಸನ್ನ ಕೊಂದು ಹಾಕಿದ್ದಾನೆ. ನರಸುರರೆಲ್ಲರಿಗೂ ಕಂಟಕ ಪ್ರಾಯನಾದ ಹಿರಣ್ಯಕಶಿಪುವನ್ನು ಕೊಲ್ಲಲು ಉಗ್ರ ನರಸಿಂಹಾವತಾರವನ್ನೆತ್ತಿದ. ಮುಂದೆ ವಾಮನಾವತಾರ, ಮೋಹಿನಿ ಅವತಾರ, ಪರಶುರಾಮ ಅವತಾರ, ಶ್ರೀರಾಮಾವತಾರ, ಕೃಷ್ಣಾವತಾರ, ಬೌದ್ಧಾವತಾರ, ಕಲ್ಕಿ ಅವತಾರ ಇವೆಲ್ಲವೂ ಬರುತ್ತವೆ ಬಿಡಿ. ಆದರೆ ಇಲ್ಲಿ ನಮ್ಮ ಒಕ್ಕಲು ಮಕ್ಕಳು ಹುಟ್ಟಿದ ಕತೆ ಹುಟ್ಟು ಬಂಜೆ ಹೊನ್ನಮ್ಮನ ಕತೆಗೆ ಬೇಕಾಗಿರ್ತಕ್ಕಂಥದ್ದು ಲಕ್ಷ್ಮೀ ನರಸಿಂಹ ಅವತಾರ. ಏಕೆಂದರೆ ನಮ್ಮ ಗುಡ್ಡದ ಮೇಲಿರ್ತಕ್ಕಂಥ ದೇವರು ಯಾವ ದೇವರು? ಲಕ್ಷ್ಮೀ ನರಸಿಂಹಸ್ವಾಮಿ. ಆ ಪರಮಾತ್ಮ ವೈಕುಂಠದಲ್ಲಿದ್ದವನು ಈ ಲಕ್ಷ್ಮೀ ನರಸಿಂಹನಾಗಿ ನಮ್ಮ ಗುಡ್ಡದ ಮೇಲೆ ಹೇಗೆ ಬಂದ, ಯಾತಕ್ಕಾಗಿ ಬಂದ ಎಂದರೆ ನಮ್ಮ ಹುಟ್ಟು ಬಂಜೆ ಹೊನ್ನಮ್ಮನ ದೆಸೆಯಿಂದ ಬಂದಿದ್ದಾನೆ. ಆದ್ದರಿಂದ ಈ ಹುಟ್ಟು ಬಂಜೆ ಹೊನ್ನಮ್ಮನ ಕಥೆಯನ್ನು ಪ್ರಾರಂಭ ಮಾಡಿಬಿಡೋಣ. ಹುಟ್ಟು ಬಂಜೆ ಹೊನ್ನಮ್ಮನ ಪಾದಕ್ಕೆ ಗೋವಿಂದ.
ಲಕ್ಷ್ಮೀ ನರಸಿಂಹಸ್ವಾಮಿಯ ಪಾದಕ್ಕೆ ಗೋವಿಂದ. ಜಯ ನಮ ಪಾರ್ವತೀ ಪದಯೇ.